ಲ್ಯಾಂಡ್ ಲಾರ್ಡಲ್ಲಿ ಒಂದು ಪ್ರಮುಖವಾದ ಪಾತ್ರ ಮಾಡಿದ್ದೀನಿ ನಾನು. ಆ್ಯಂಡ್ ಇದು ಫಸ್ಟ್ ಟೈಮ್ ನಾನು ನೆಗೆಟಿವ್ ಶೇಡ್ ಟ್ರೈ ಮಾಡ್ತಾ ಇರೋದು. ಇದಕ್ಕೆ ಜಡೇಶ್ ಸರ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಸತ್ಯಪ್ರಕಾಶ್ ಸರ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ವಿಜಯ್ ಸರ್, ರಚಿತಾ ರಾಮ್, ತುಂಬ ಲಕ್ಕಿ ನಾನು ಈ ಮೂವಿ ಸಿಕ್ಕಿರೋದು ಅಂತ ಹೇಳ್ಬೋದು.
ಎಲ್ಲರಿಗೂ ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈ ಸಿನಿಮಾದಲ್ಲಿ ನನಗೆ ಅವಕಾಶ ಕೊಟ್ಟಂಥ ಜಡೇಶ್ ಸರ್ಗೆ ಮೊದಲಿಗೆ ನಾನು thank you ಹೇಳ್ತೀನಿ. ಅವರು ಕರ್ಕೊಂಬಂದರು, ಸತ್ಯಪ್ರಕಾಶ್ ಸರ್ ಅವರು ಒಪ್ಕೊಂಡ್ರು. ಆಮೇಲೆ ವಿಜಯ್ ಸರು ಮತ್ತು ಮ್ಯಾಮ್, ರಚಿತಾ ಮ್ಯಾಮ್, ಎಲ್ಲ ಉಮಾಶ್ರೀ ಮ್ಯಾಮ್, ದೊಡ್ಡ ದೊಡ್ಡ ಕಲಾವಿದರು ಎಲ್ಲರೊಟ್ಟಿಗೆ ಒಂದು ನಟಿಸುವ ಅವಕಾಶ ಸಿಕ್ತು. So I am very blessed. Landlord ಟೀಮಿನ ಎಲ್ಲ ಟೆಕ್ನಿಕಲ್ ಟೀಮ್ ಹಾಗೆ ಎಲ್ಲರಿಗೂ ಧನ್ಯವಾದಗಳು. ಮತ್ತು ಇಲ್ಲಿ ಬಂದಿರುವಂಥ ನಮ್ಮ ವಾಣಿಜ್ಯ ಮಂಡಳಿಯ ಎಲ್ಲರಿಗೂ ನಮಸ್ಕಾರಗಳು. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ವಿಜಯ್ ಸರ್, ನಿಮ್ಮೊಟ್ಟಿಗೆ ಕೆಲಸ ಮಾಡಿ ತುಂಬ ತುಂಬ ಖುಷಿಯಾಯಿತು. Thank you very much. Rithanya ma'am, ಹಾಗೆ ನಮ್ಮ ಮಾಸ್ತಿ ಸರ್, ಎಲ್ಲ ಟೀಮ್ಗೆ ಈ ಮೂಲಕ direction team, makeup team, costume ಎಲ್ಲ ಟೀಮ್ಗೆ ಧನ್ಯವಾದ ಹೇಳ್ತಿದ್ದೀನಿ. ಹಾಗೆ ಇವತ್ತಿನ ದಿನ ನಿಮ್ಮೆಲ್ಲರ ಎದುರು ನಿಂತ್ಕೊಂಡು ಮಾತಾಡುವಂಥ ಅವಕಾಶ ಸಿಕ್ಕಿದೆ, ಅದಕ್ಕೆ ತುಂಬ ಖುಷಿಯಾಗಿದೆ. ನಿಮ್ಮೆಲ್ಲರಿಗೂ thank you. ಎಲ್ಲರೂ ಜನವರಿ 23, 26ನೇ ಇಸ್ವಿ ಈ ಸಿನಿಮಾ ನೋಡಲಿ, ಲ್ಯಾಂಡ್ ಲಾರ್ಡ್ ಸಿನಿಮಾಗೆ ಗೆಲುವಾಗಲಿ. Thank you.
ರಾಜ್ಯೋತ್ಸವದ ಶುಭಾಶಯಗಳು. ಬಂದಿರುವಂಥ ಎಲ್ಲ ಹಿರಿಯರಿಗೂ ನಮಸ್ಕಾರ. ನಮ್ಮ ಇಡೀ ವಾಣಿಜ್ಯ ಮಂಡಳಿ ಇಲ್ಲಿದೆ. ನಾವೆಲ್ಲ ಒಂದೇ, ನಾವೆಲ್ಲ ಸತ್ಯಪ್ರಕಾಶ್ ಅವ್ರ ಜೊತೆ ಇದ್ದೀವಿ, kannada ಚಿತ್ರ ಜೊತೆ ಇದ್ದೀವಿ, ಇದೀವಿ ತೋರ್ಸೋಕೆ ಬಂದಿದ್ದೀವಿ ಇಲ್ಲ. Thank you sir, thank you very much ನಿಮಗೆಲ್ಲರಿಗೂ ಕೂಡ. ದುನಿಯಾ ವಿಜಯ್ ಸರ್ ಜೊತೆ ಮೊದಲ ಬಾರಿಗೆ ನಾನು ದುನಿಯಾ ಸಿನಿಮಾದಲ್ಲಿ ಸಾಲ ಮಾಡಿ ಆದರೂ ತುಪ್ಪ ತಿನ್ನುವ ಒಂದು ಹಾಡಲ್ಲಿ ಅವರು ಹೀರೋ ಆಗಿ ಇಂಟ್ರೊಡ್ಯೂಸ್ ಆದಾಗ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೆ. ಅದಾದಮೇಲೆ ಅವ್ರ ಜೊತೆ ಕೆಲಸ ಮಾಡೋ ಅವಕಾಶನೇ ಸಿಕ್ಕಿಲ್ಲ. ಭಾಳ ಹೆಮ್ಮೆ ಅನಿಸುತ್ತೆ. ರತನ್ಯ ಅವರು ನಾಯಕಿಯಾಗಿ kannada ಚಿತ್ರರಂಗಕ್ಕೆ ಇಂಟ್ರೊಡ್ಯೂಸ್ ಆಗ್ತಾ ಇದ್ದಾರೆ. ಅವರು ಹೀರೋ ಆಗಿದ್ದಾಗ ಅವ್ರ ಜೊತೆ ನಾನು ಅಭಿನಯಿಸಿದ್ದೆ. ಮುಖ್ಯ ಪಾತ್ರದಲ್ಲಿ ಅವ್ರ ಮಗಳು ರತನ್ಯ ಕಾಣಿಸ್ಕೊಳ್ಳುವಾಗ ಆ ಸಿನಿಮಾದಲ್ಲೂ ಕೂಡ ಅಭಿನಯಿಸ್ತಾ ಇದ್ದೀನಿ. Thank you very much for the wonderful opportunity. ಇದೊಂದು ನೆಲದ ಕತೆ ನನಗೆ ಭಾಳ ಇಷ್ಟ ಅಂತ ಹೇಳಿದ್ರೆ ಜಡೇಶ್ ಹಂಪಿಯವರ ಯೋಚನೆ ಮತ್ತು ವಿಜಯ್ ಸರ್ ಸಾಮಾಜಿಕ ಕಳಕಳಿ ಏನಿದೆ, ಎಲ್ಲರೂ ಸಮಾನರು, ಎಲ್ರಿಗೂ ಕೂಡ ಮೂಲ ವ್ಯವಸ್ಥೆಗಳು ಸಿಕ್ಕಬೇಕು ಅನ್ನುವುದು ಅವರ ಹೋರಾಟ. ವೈಯಕ್ತಿಕವಾಗಿ ಕೂಡ ಅವರ ಹೋರಾಟ ಇದೆ, ಎಲ್ಲರೂ ಕೂಡ ಸಮಾನರು ಅಂತ. ಆ ಸಮಾನತೆಯನ್ನು ಸಾರುವ ಸಂದೇಶ ಜಡೇಶ್ ಹಂಪಿಯವರ ಕತೆ. ಅದ್ಭುತವಾದ ಕತೆ, ಮಣ್ಣಿನ ಕತೆ. ಅದನ್ನು ಮುನ್ನಡೆಸ್ಕೊಂಡು ಹೋಗುವಂಥವ್ರು ಕನ್ನಡದ ಸಲಗ ಬಲ ಭೀಮ ವಿಜಯ್ ಅವರು. ದೊಡ್ಡ ಸಿನಿಮಾ ಆಗುತ್ತೆ ಇದು.
ಒಂದು ನಿಮಿಷ ಸರ್, ಒಂದು ನಿಮಿಷ. ಸಾರಿ, ನಾನು ಈ ಕಡೆ ಇದ್ದೀನಿ, ಇಂಟರಪ್ಟ್ ಮಾಡ್ತೀನಿ. ಉಮಾಶ್ರೀ ಅಮ್ಮ ಇಲ್ಲೇ ಲಾಕ್ ಆಗಿದ್ದಾರೆ. ದಯವಿಟ್ಟು 3 ವೆಹಿಕಲ್ಸ್ ಅಲ್ಲಿ ಯಾರ್ದೋ ಅಡ್ಡ ಹಾಕ್ಬಿಟ್ಟಿದ್ದೀರಾ, ತೆಗೆದ್ಬಿಡಿ. ಫೋರ್ಡ್ ಗಾಡಿ KA 09 N 8090, ಯಾರು ದಯವಿಟ್ಟು ಕಾರ್ ಹೋಗಿ ತೆಗೆದ್ಬಿಡಿ, ಯಾರು ಮೂವ್ ಆಗಕ್ಕಾಗ್ತಾ ಇಲ್ಲ. ಹಾಗೆ ಇನ್ನೊಂದು ಬೈಕು KA 05 8908, ಹಾಗೆ ಇನ್ನೊಂದು ವೆಹಿಕಲ್ಲು KA 42 M 3612.
ದಯವಿಟ್ಟು ಬೇಗ ಹೋಗಿ ಸಹಕರಿಸಿ.
3612, ದಯವಿಟ್ಟು ಅವ್ರಿಗೆ ಮೂವ್ ಆಗಕ್ಕಾಗ್ತಾ ಇಲ್ಲ ಉಮಾಶ್ರೀ ಅಮ್ಮಂಗೆ. ದಯವಿಟ್ಟು ಯಾರ್ದು ಗಾಡಿಗಳು ಸ್ವಲ್ಪ, it's A request.
ಈ ಗಟ್ಟಿತನದ ಕಥೆಯನ್ನ ತೆರೆ ಮೇಲೆ ತರಬೇಕು ಅಂತ ಹೇಳಿದ್ರೆ, ಸಾರಥಿ ಅಂತ ಹಿಟ್ ಸಿನಿಮಾ ಕೊಟ್ಟಂತ ನಿರ್ಮಾಪಕರು ತುಂಬಾ ದಿವಸಗಳ ನಂತರ, ತುಂಬಾ ವರ್ಷಗಳ ನಂತರ ಒಂದು ಧೈರ್ಯ ಮಾಡಿ ಒಂದು ಕಥೆಯನ್ನು, ಮಣ್ಣಿನ ಕಥೆಯನ್ನು ಮತ್ತೆ ಬರೋದ್ರ ಮೂಲಕ ಅವ್ರ ಮಗನಿಗೆ, ಮಗ ನೀನು ಲ್ಯಾಂಡ್ ಮಾರ್ಕೊಂಡಿರ್ಬೇಡ, ಸಿನಿಮಾ ಲ್ಯಾಂಡಲ್ಲಿ ಇರಬೇಕು ಅಂತ ಮಗನ್ನ ಕರ್ಕೊಂಬಂದು ಸಿನಿಮಾ ಇಂಡಸ್ಟ್ರಿಗೆ ಬಿಡ್ತಾ ಇದ್ದಾರೆ. ಅವರಿಗೆ ಶುಭವನ್ನು ಕೋರ್ತಾ ಇದ್ದೀನಿ. ಈ ಸಿನಿಮಾ ಎಲ್ಲ ದಾಖಲೆಗಳನ್ನು ಮುರಿಯಲಿ, ಆದಷ್ಟು ಸಮಾನತೆ ಸಂದೇಶವನ್ನು ಸಾರುವಂಥ ಪ್ರಯತ್ನ ಎಲ್ರಿಗೂ ರೀಚ್ ಆಗಲಿ ಅಂತ ಕೇಳ್ತಾ ಇದ್ದೀನಿ. ಜಡೇಶ್ ಹಂಪಿ ಅವರಿಗೆ, ವಿಜಯ್ ಸಾರಿಗೆ, ರಚ್ಚು ಮೇಡಮ್ಗೆ ಎಲ್ರಿಗೂ ಕೂಡ ಧನ್ಯವಾದಗಳು ಹೇಳ್ತೀನಿ. ಸ್ಪೆಷಲ್ ಎಕ್ಸ್ಪೀರಿಯನ್ಸ್ ನನಗೆ. ತುಂಬ ದಿನ ಆದಮೇಲೆ ನೇಪಥ್ಯದಲ್ಲಿದ್ದ ನನ್ನನ್ನು ಕರ್ಕೊಂಬಂದು ಒಂದು ಒಳ್ಳೆ ಪಾತ್ರದಲ್ಲಿ ಜಡೇಶ್ ಅವರು, ವಿಜಯ್ ಸರ್ ಅವಕಾಶ ಕೊಟ್ಟಿದ್ದಾರೆ. Thank you very much. ಮುಂದಿನ ದಿನಗಳಲ್ಲಿ ಬೇರೆ ಥರದ ಮಿತ್ರನ ನೀವು ನೋಡ್ತೀರಾ. ನಿಮ್ಮೆಲ್ಲರ ಆಶೀರ್ವಾದ ನಮಗಿರಲಿ ಅಂತ ಕೇಳ್ತಾ ಇದ್ದೀನಿ. Thank you very much, thank you very much.